ಕೈ ಕೈ ಚಕ್ಲಿ ಕೊಟ್ಬಿಟ್ಟು ಹೇಳ್ರಿ ಅಂದ್ರೆ ನಾವೇನು ಹೇಳು?
ತಿನ್ನು, ಆಮೇಲೆ ಹೇಳುವೆ. ಕಾಫಿ ಕುಡಿತೀರಾ, ಟೀ ಕುಡಿತೀರಾ?
Coffee coffee.
ಬರ್ರಿ, ಅಲ್ಲೇ ಕುಡ್ಕೊ ಬರ್ರಿ.
ಎಲ್ಲಿ ಅಲ್ಲಿಂದಲೂ ಹೆಂಗೋ ಕಾಣಿಸ್ಕೊತಾವೆ. ಅಲ್ಲಿ ಕಾಪಿದ ಕುಂಡಮ್ಮ
ಇಲ್ಲ, ಯಾರು
ಹೋಟ್ಲಲ್ಲಿ.
ಕಾಪಿ ಕೊಟ್ಟೈತೆ ಹಂಗೆ ಐತಾರೆ.
ಬರ್ರಿ,
ಆಮೇಲೆ ಕೊಡು, ಆಮೇಲೆ ಕೊಡುವ ಸುಮ್ಮರವ.
ಕಾಫಿ ಕುಡಿದ್ಬಿಟ್ಟು ಆಮೇಲೆ ನಿಧಾನ ಕೇಳೋ ಬಾ.
ಇಲ್ಲ ಇಲ್ಲ.
ಇಲ್ಲ ಇಲ್ಲ, ಆಮೇಲೆ ಹೇಳ್ ಕಾಫಿ ಕುಡಿತೀವಿ ಸುಮ್ಮರ, ಕುಡ್ತೀವಿ ಸುಮ್ಮರವ, ಬೇಡ ಅನ್ನೋದಿಲ್ಲ ನಾವು. ಯಾರು ಕೊಟ್ಟರು ಬೇಡ ಅನ್ನೋದಿಲ್ಲ, ಈಸ್ಕೊ ತಿಂತೀವಿ, ಈಸ್ಕೊ ತಿಂತೀವಿ.
ನಿಜವ ನುಡಿದರೆ ನನ್ನಾಣೆನಲ್ಲ, ತಾಯಿಯ ರಂಗು ಚೆಲ್ಲಿದೆ. ಓ ನಿಜವ ನುಡಿದರೆ ನನ್ನಾಣೆನಲ್ಲ, ತಾಯಿಯ ರಂಗು ಚೆಲ್ಲಿದೆ. ತಾಯಿಯ ರಂಗು ರಾಜ್ಯದ ರಂಗು ದೇಶಕ್ಕೆ ನೇಳುತ್ತಿದೆ. ಓ ನಿಜವ ನುಡಿದರೆ ನನ್ನಾಣೆನಲ್ಲ, ತಾಯಿಯ ರಂಗು ಚೆಲ್ಲಿದೆ.
ಅವ್ರು ಕಾಣಿಸಲ್ಲ, ಹೆಂಗ್ ಕಾಣ್ ಈ ಕಡೆ ಬಾ, ಅಲ್ಲ ಹೋಗಿ ಹೋಗಿ.
ತಾಯಿಯ ರಂಗು ರಾಜ್ಯದ ರಂಗು ದೇಶಕ್ಕೆ ನೇಳುತ್ತಿದೆ. ನಿಜವ ನುಡಿದರೆ ನನ್ನಾಣೆನಲ್ಲ, ತಾಯಿಯ ರಂಗು ಚೆಲ್ಲಿದೆ.
ಬ್ಯಾಗ್ ಹಂಗ್ ಮಡಿಕವ, ತಿರ್ಗಾಡೋಕ್ ಬ್ಯಾಗ ಬೇಕು.
ಓಡಾಡ್ತಾರೆ ಅಂತ.
ಅಳಸನ ಮರದ ಅಡುಗೆ ನಿಲಸಮ್ಮ ನಿನ್ನ ಕುದುರೆ, ಕರೆಸಮ್ಮ ನಿನ್ನ ಕರೆಸಮ್ಮ ನಿನ್ನ ಬಳಗಾದೆಣ್ಣು ಮಕ್ಕಳ, ಬಾಯು ಬೇಗಾದ ಹಣ ಬರಲಿ, ಬಾಯು ಬೇಗಾದ ಹಣ ಬರಲಿ.
ಹೋಗೇ ನಿನ್ನ ಕುದುರೆ ಕೊಡವ.
ಐದು ರೂಪಾಯಿ ಕೊಡು, ಐದು ಐದು ರೂಪಾಯಿ ಕೊಟ್ಟು ಹತ್ತು ರೂಪಾಯಿ ಕೊಡು.
ಹಾ, ಐದು ತಕಪಿ.
ಓ ನಿಜವ ನುಡಿ.
ಆ ಕುಂದಮ್ಮ, ಇಪ್ಪತ್ತು ರೂಪಾಯಿ ಹತ್ತು ರೂಪಾಯಿ ನೋಟ್ ಕೊಡು.
ಹಾ ಅಯ್ಯೋ ತಾಯಿ, ಅವ್ರು ಕೇಳ್ತಾರ ಉತ್ತರ ಕೊಡ್ಬೇಕು. ಕಾಸ ತಾಯಿ ಮಾತಾಡೆ, ತಾಯಿ ಮಧುರವ ಮಾತಾಡೆ, ಓ ಅಂಬಾಳೆ ಬರುವಾಗ ದೇವರೇ ಮಾತಾಡೆ,
ಓಕೆ, thank you sir. ನಾವು ಬೆಂಗಳೂರು. ಹೌದು, thank you ಮಾ ಹೇಳಿದ್ದಕ್ಕೆ. ಯಾವುದು ಹೊಳೆ ಆಂಜನೇಯ ಅಲ್ಲಿ ತೇರು ಇವತ್ತು ರಥೋತ್ಸವ.
ಓ ಅಂಬಾಳೆ ಬರುವಾಗ ದೇವರೇ ಮಾತಾಡೆ, ಮಧು ಮಧುರವ ಇದ್ದಾಳೋ ಇಲ್ಲವೋ,
ಹಾಂ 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 thank you ಮಾ. ವಿಶೇಷ
ವಿಶೇಷ ಪೂಜೆ ಇದೆ, ಹೋಮ ಎಲ್ಲ ನಡೀತಾ ಇದೆ.
ಮುಗ್ಗೆಲ್ಲೆ ತಾಯಿ ಊರಾಗವಳೆ ದೇವರೇ ಮಾತಾಡೆ,
ಇರಿ, ಮಾತಾಡಿ.
ಅಲ್ಲಿ ಹೊಳೆ ಆಂಜನೇಯನ ಸ್ವಾಮಿ ದೇವಸ್ಥಾನ ಹತ್ರ ಹೋಮ ಎಲ್ಲ ಇದೆ.
ಮುಗ್ಗೆಲ್ಲೆ ತಾಯಿ ಊರಾಗವಳೆ ದೇವರೇ ಮಾತಾಡೆ, ಮೊಗ್ಗೆಲ್ಲಿ ತಾಯಿ ಹೊರಗಳು ಮಧುರವ್ವ, ಹೋಗಿ ನೋಡುರಗೆ ಕಾದ ತೆಗಿಯೇ ತಾಯಮ್ಮ ಮಾತಾಡೆ.
ಇವತ್ತು ಹನುಮ ಜಯಂತಿ ಆಗಿರೋ ದಿಶೆಯಿಂದ ಅಲ್ಲಿ ಗ್ರ್ಯಾಂಡ್ ಆಗಿ ಫಂಕ್ಷನ್ ಸೆಲೆಬ್ರೇಷನ್ ಮಾಡ್ತಾ ಇದ್ದಾರೆ. ನೀವು ಒಂದು ವಿಸಿಟ್ ಮಾಡ್ತೀವಿ, ರಥೋತ್ಸವ ಇದೆ, ನೀವು ವಿಸಿಟ್ ಮಾಡ್ತೀನಿ ಅಂದ್ರೆ ಹೋಗಿ, ತುಂಬಾ ಚೆನ್ನಾಗಿದೆ. ಶಕ್ತಿ ಪವರ್ಫುಲ್ ಜಾಗ ಅದು. ಹೋದಷ್ಟು ನಿಮಗೆ ಎನರ್ಜಿ ಪವರ್ ನಿಮಗೆ ಗೊತ್ತಾಗುತ್ತೆ ಅಲ್ಲಿಗೆ ಹೋದಾಗ.
Thank you sir, thank you.
ಏನ್ ಹೇಳಿದ್ರು ಅವರು?
ಅಲ್ಲಿ ಹೊಳೆ ಆಂಜನೇಯದಲ್ಲಿ ತೇರಂತಲ್ಲ ಇವತ್ತು ವ್ರತ.
ಓ ಅಪ್ಪನ ಮಯಪ್ಪನ ತೇರು ಏನೇನಾಯ್ತನ
ಇವತ್ತು ಅಪ್ರಮೇಯಪ್ಪಂದು ನೆನ್ನೆ ಆಯ್ತು, ಇವತ್ತು ಹೊಳೆ ಆಂಜನೇಯಂದಂತೆ.
ಮಾಡೋರ್. ಹಾ ಹಾ ಹೋಗಿದ್ ಬನ್ನಿ.
ಹೇಳ್ಬಿಡು,
ಬಿಟ್ಟಂಗಾಯ್ತಲ್ಲವ. ಬರ್ಲಿಲ್ವ ಅದು ಒಂದಾಡುವೆ?
ನಿನ್ ಪಾಡಿಗೆ ನೀ ಹೇಳು, ರೆಕಾರ್ಡ್ ಆಯ್ತದೆ.
ಹ್ಞೂ ಆಯ್ತು ಇರಿ. ತಾಯಿ ಮಾತಾಡೆ ತಾಯಿ ಮಧುರವ ಮಾತಾಡೆ, ಹೂವಂಬಾಳೆ ಬರುವಾಗ ದೇವರೇ ಮಾತಾಡೆ. ಯಾಕೆ ಮಧುರವ ಹಣೆಯಲ್ಲೇ ರೇಖಿಲ್ಲ, ಮೇಲೆ ಹೂವೇನ ಓದಾಪಿಲ್ಲ ದೇವರೇ ಮಾತಾಡೆ. ಮೇಲೆ ಹೂವೇನ ಓದಾಪಿಲ್ಲ ದೇವರೇ ಮಾತಾಡೆ. ಮೇಲೆ ಹೂವಿನ ಓದಪಿಲ್ಲ ಮಧುರವ್ವ, ರಾಜೋ ಬೆದೆಲ್ಲಿ ಸುಳಾವಿಲ್ಲ ದೇವರೇ ಮಾತಾಡೆ. ರಾಜೋ ಬೆದೆಲ್ಲಿ ಸುಳಾವಿಲ್ಲ ದೇವರೇ ಮಾತಾಡೆ. ರಾಜೋ ಬೇದೆಲ್ಲಿ ಸುಳವಿಲ್ಲ ಮಧುರವ್ವ, ನಲ್ದಾಡಿ ಗುಡಿಗೆ ಬರೋತಾಳೆ ದೇವರೇ ಮಾತಾಡೆ. ನಲದಾಡಿ ಗುಡಿಗೆ ಬರೋತಾಳೆ ದೇವರೇ ಮಾತಾಡೆ. ಬೆಲ್ಲ ಎಡಕೊಂಡು ಬೆದೆಯಲ್ಲಿ ಬರುವೋಳೆ, ಬಿಲ್ಕಂಡೋರಕ್ಕೆ ಬೇದಾರವೋ ದೇವರೇ ಮಾತಾಡೆ. ಬಿಲ್ಕಂಡೋರಕ್ಕೆ ಬೇದಾರವೋ ದೇವರೇ ಮಾತಾಡೆ. ಬೆಲು ಕಂಡಾರಕ್ಕೆ ಬೆದರಾವ ಮಧುರವ್ವ, ಸೊಲ್ಕೊಂಡು ಪರ್ಸೆ ತಾಡಾದಾರೋ ದೇವರೇ ಮಾತಾಡೆ. ಸೊಲ್ಕಂಡಿ ಪರ್ಸೆ ತಾಡಾದಾರೋ ದೇವರೇ ಮಾತಾಡೆ. ತಾಡೋದ ಪರುಸೆಗೆ ಏನು ಕೋಷ್ಟಿ ಬಂದವ್ವ, ಕೊಟ್ಟೆ ಕಣ ಮಗಳೇ ಏಳಿ ಒನ್ನ ದೇವರೇ ಮಾತಾಡೆ. ಕೊಟ್ಟೆ ಕಣ ಮಗಳೇ ಏಳಿ ಒನ್ನ ದೇವರೇ ಮಾತಾಡೆ. ಕೋಟೆ ಕಣ ಮಗಳೇ ಇಳಿ ಒಂದ್ ಪೇಡೆ ಮುತ್ತ, ಕಟ್ ಬಂದೆ ಅವರ ಸೇರಾಗಿಗೆ ದೇವರೇ ಮಾತಾಡೆ. ಕಟ್ ಬಂದೆ ಅವರ ಸೇರಾಗಿಗೆ ದೇವರೇ ಮಾತಾಡೆ. ತಾಯಿ ಮಾತಾಡೆ ತಾಯಿ ಮಧುರವ ಮಾತಾಡೆ, ಹೂವಂಬಾಳೆ ಬರುವಾಗ ದೇವರೇ ಮಾತಾಡೆ. ಹೂವಂಬಾಳೆ ಬರುವಾಗ ದೇವರೇ ಮಾತಾಡೆ. ಹಸರು ಸೀರೆಯೋಳೆ ಹೆಸರು ಚಂದಾದೋಳೆ, ಅಚಂದ ಆಗಿ ಓರಾದೋಳೆ ದೇವರೇ ಮಾತಾಡೆ. ಅಚಂದ ಕವ್ವ ಓರಾಟೋಳೆ ದೇವರೇ ಮಾತಾಡೆ.
ಆ ಚಂದಕ್ಕೂ ತಾಯಿ ಹೊರಟಾಳ ಮಧುರವ್ವ, ಹೆಚ್ಚೊಕ್ಕಲು ಕೊಟ್ಟಿ ಬರುತ್ತಾಳೆ ದೇವರೇ ಮಾತಾಡೆ. ಹೆಚ್ಚೊಕ್ಕಲು ಕೊಟ್ಟಿ ಬರುತ್ತಾಳೆ ದೇವರೇ ಮಾತಾಡೆ. ಹೆಚ್ಚೊಕ್ಕಲ ಕೊಟ್ಟಿ ಬರುತ್ತಾಳೆ ಮಧುರವ್ವ, ಅವಳೆ ಚಳದಿಂದ ಕಾರದವಳೆ ದೇವರೇ ಮಾತಾಡೆ. ಹೆಚ್ಚಳದಿಂದ ಕಾರದವಳೆ ದೇವರೇ ಮಾತಾಡೆ. ಹೆಚ್ಚಳದಿಂದ ಕರೆದಾಳೆ ಮಧುರವ್ವ, ನಿಚ್ಚ ಪೂಜೆಗೆ ಬರುತ್ತಾರೆ ದೇವರೇ ಮಾತಾಡೆ. ಅವ್ರ ನಿಚ್ಚ ಪೂಜೆಗೆ ಬರುತ್ತಾರೆ ದೇವರೇ ಮಾತಾಡೆ. ನಿಚ್ಚ ಪೂಜೆಗೆ ಬರ್ತಾರೆ ನಮ್ಮವ್ವ, ನೀನು ಚೊಕ್ಕಲು ಕೊಟ್ಟಿ ಕೊಳಗವ್ವ ದೇವರೇ ಮಾತಾಡೆ. ಚೊಕ್ಕಲು ಕೊಟ್ಟಿ ಕೊಳಗವ್ವ ದೇವರೇ ಮಾತಾಡೆ. ತಾಯಿ ಮಾತಾಡೆ, ತಾಯಿ ಮಧುರವ್ವ ಮಾತಾಡೆ. ಸಂಪೆಗೋವಿನ ಸಂಪತ್ತು ಗಾತೆ ನಿಂತೆ ಮಾತಾಡೆ. ಸಂಪೆಗೋವಿನ ಸಂಪತ್ತು ಗಾತೆ ನಿಂತೆ ಮಾತಾಡೆ.
ಆಗೋಯ್ತಾ?
ನೋಡ್ರಿ, ಹಾಡಾಗಿದೆ, ಸುಮ್ಮನೆ ಹಾಡಿ.